ಕಾಂಗ್ರೆಸ್ಸಿಗರ ಅಪಪ್ರಚಾರಕ್ಕೆ ಜನ ಕಿವಿಗೊಡಬಾರದು: ಗಜೇಂದ್ರ ಕೊಟ್ಟಿಗೆಹಾರ. ವಿಕಸಿತ ಭಾರತ ನಿರ್ಮಾಣದ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮಹತ್ವದ ವಿಬಿಜಿ ರಾಮ್ಜಿ ಯೋಜನೆ ಕುರಿತು ಕಾಂಗ್ರೆಸ್ ಪಕ್ಷ ಅಪಪ್ರಚಾರ ನಡೆಸುತ್ತಿದೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಗಜೇಂದ್ರ ಕೊಟ್ಟಿಗೆಹಾರ ಆರೋಪಿಸಿದರು. ಅವರು ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕನಸನ್ನು ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗಾವಕಾಶಗಳು ಸಿಗಲಿದ್ದು, ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆಯಿಂದ ತಪಾಸಣೆ, ದೂರುಗಳ ಪರಿಹಾರ ಹಾಗೂ ಕಾರ್ಮಿಕರ ನಿರ್ವಹಣೆ ಭ್ರಷ್ಟಾಚಾರ ರಹಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ನಡೆಯಲಿದೆ ಎಂದು ತಿಳಿಸಿದರು. ಇದನ್ನು ಸಹಿಸಿಕೊಳ್ಳಲಾರದ ಕಾಂಗ್ರೆಸ್ ಮುಖಂಡರು ಜನರನ್ನು ದಿಕ್ಕು ತಪ್ಪಿಸುವ ಅಪಪ್ರಚಾರ ನಡೆಸುತ್ತಿದ್ದಾರೆ. ಇದಕ್ಕೆ ಜನರು ಕಿವಿಗೊಡಬಾರದು ಎಂದು ಅವರು ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಜೆಎಸ್ ರಘು, ದೇಶದಲ್ಲಿ ಕೇವಲ ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷವೇ ವಿಬಿಜಿ ರಾಮ್ಜಿ ಯೋಜನೆಗೆ ವಿರೋಧ ವ್ಯಕ್ತಪಡಿಸುತ್ತಿದೆ. ಉಳಿದ ರಾಜ್ಯಗಳಲ್ಲಿ ಈ ಯೋಜನೆಗೆ ವ್ಯಾಪಕ ಸ್ವಾಗತ ಸಿಕ್ಕಿದೆ ಎಂದರು. ರಾಜ್ಯ ಸರ್ಕಾರ ಸರ್ಕಾರಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣದ ಕೊರತೆ ಇದ್ದು, ಗ್ರಾಮೀಣ ಪ್ರದೇಶದ ರಸ್ತೆಗಳು ಸಂಪೂರ್ಣವಾಗಿ ಗುಂಡಿಮಯವಾಗಿವೆ. ಚುನಾವಣೆ ಸಮೀಪಿಸುವಷ್ಟರಲ್ಲೇ ರಸ್ತೆಗಳೇ ಉಳಿಯದೆ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಇದರಿಂದ ಜನ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಭಯದಿಂದಲೇ ಈ ಯೋಜನೆ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರ ನಯನ ತಳವಾರ ಹಾಗೂ ತಾಲೂಕು ವಕ್ತಾರ ವಿನಯ್ ಹಳೇಕೋಟೆ, ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ಬಿಳುಗುಳ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.
ಇವತ್ತು ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ವಿ ಬಿ ಜಿ ರಾಮ್ಜಿ ಅನ್ನುವ ಇದರ ಬಗ್ಗೆ ತುಂಬ ಅಪಪ್ರಚಾರವನ್ನು ಮಾಡ್ತಾ ಇದೆ. ಹಿಂದೆ ಈ ಯೋಜನೆ ಬಂದಾಗ ಯು ಪಿ ಎ ಸರ್ಕಾರ ನಾಲ್ಕು ಬಾರಿ ಈ ಒಂದು ಯೋಜನೆಯಲ್ಲಿ ಬದಲಾವಣೆ ತಂದಿದ್ದಾರೆ. ಮೊದಲು ಉದ್ಯೋಗ ಖಾತ್ರಿ ಯೋಜನೆ ಅಂತ ಇತ್ತು, ನಂತರ ಕೂಲಿಗಾಗಿ ಕಾಳು ಅಂತ, ಈ ರೀತಿಯಾಗಿ ನಾಲ್ಕು ಬಾರಿ ಈ ಒಂದು ಯೋಜನೆಯನ್ನು ಬದಲಾವಣೆ ಮಾಡಿದರೂ ಕೂಡ ವಿರೋಧ ಪಕ್ಷವಾದ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದರ ಬಗ್ಗೆ ಹೆಸರು ಬದಲಾವಣೆ ಆದರೆ ನಾವು ಯಾವುದೂ ಕೂಡ ಪ್ರತಿಭಟನೆ ಆಗಲಿ ಇದ್ರ ಬಗ್ಗೆ ಸುಳ್ಳು ಅಪಪ್ರಚಾರವನ್ನು ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಹೆಸರು ಬದಲಾವಣೆ ಆಗೋದೊಂದು ಬಿಟ್ಟರೆ ಯೋಜನೆಯಲ್ಲಿ ಏನು ಯಾವ ವ್ಯತ್ಯಾಸ ಆಗಿರಲಿಲ್ಲ. ಯಾಕಂದ್ರೆ ಕೂಲಿ ಆ ನೂರು ದಿನಗಳು ಅದಕ್ಕೇನು ಕೂಲಿ ಕೊಡಬೇಕನ್ನೋ ಯೋಜನೆ ಇತ್ತು, ಅದನ್ನ ಮಾಡ್ತಾ ಇದ್ರು. ಆದರೆ ಇವತ್ತು ಈ ಬಿ ಬಿ ಜಿ ರಾಮ್ಜಿಯ ಒಂದು ಯೋಜನೆನ ಯಾಕೆ ತಂದರು ಅಂತ ಉದ್ದೇಶ ಅಂತ ಹೇಳಿದ್ರೆ, ಇವರು ಈಗ ಮನರೇಗಾ ಯೋಜನೆ ಒಳಗಡೆಗೆ ಕಾಂಗ್ರೆಸ್ ಸರ್ಕಾರ ತುಂಬ ಭ್ರಷ್ಟ ಒಂದು ನಡೆದಿರೋಂಥದ್ದನ್ನ ಒಂದು ವರದಿ ಬಂದಿದೆ ಟಿ ವಿ ಮಾಧ್ಯಮದಲ್ಲಿ. ಅದರಲ್ಲೂ ಕೂಡ ಇವರು ಭ್ರಷ್ಟಾಚಾರ ಅನ್ನೋದು ಒಂದು ಸಾಧಾರಣ ಇಪ್ಪತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ಆಗಿದೆ. ಅದಕ್ಕೋಸ್ಕರ ಇವತ್ತು ಕೇಂದ್ರ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಮೋದಿಜಿಯವರು ಒಂದು ಈ ವಿ ಬಿ ಜಿ ರಾಮ್ಜಿ ಅನ್ನೋ ಒಂದು ಯೋಜನೆಯನ್ನು ತಂದು ಈ ಪಾರದರ್ಶಕತೆಯನ್ನು ತೋರಿಸ್ಬೇಕನ್ನೋ ಉದ್ದೇಶದಿಂದ ಈ ಯೋಜನೆ ಬಂದಿದೆ.
ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ ಅಂತ ಹೇಳಿದ್ರೆ, ಸುಳ್ಳು ಪ್ರಚಾರವನ್ನ ಮಾಡ್ತಾ ಮಾಡ್ತಾ ಸತ್ಯವನ್ನು ಮರೆಮಾಚುವಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ರಾಜ್ಯದ ಜನತೆಗೆ ಈ ಯೋಜನೆ ಬಗ್ಗೆ ತಿಳಿಸ್ಬೇಕು. ಈ ಕಾಂಗ್ರೆಸ್ ಏನು ಸುಳ್ಳು ಪ್ರಚಾರ ಮಾಡ್ತಿದೆ ಅದನ್ನ ಯಾರು ಕೇಳಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ತುಂಬಾ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಿದೆ. ಅದನ್ನ ಮುಚ್ಚಿ ಹಾಕುವ ಉದ್ದೇಶದಿಂದ ಈ ವಿ ಬಿ ಜಿ ರಾಮ್ಜಿಯ ಬಗ್ಗೆ.
ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಾ, ರಾಜ್ಯ ಸರ್ಕಾರಗಳು ಎಷ್ಟು ಇದೆ ಭಾಜಪ ಅನ್ನೋದನ್ನ ನಾವು ಯೋಚನೆಯನ್ನ ಮಾಡಬೇಕು, ಮೈತ್ರಿ ಸರ್ಕಾರ ಯೋಚನೆ ಮಾಡಬೇಕು. ಕಾಂಗ್ರೆಸ್ ಇರ್ತಕ್ಕಂಥ ಕೇವಲ ನಾಲ್ಕೇ ನಾಲ್ಕು ರಾಜ್ಯಗಳಲ್ಲಿ ಈ V B V B G Ramji ಬಗ್ಗೆ ಮಾತಾಡ್ತಾ ಇದೆ ಇವತ್ತು. ಇವತ್ತು ಕೇಂದ್ರದಲ್ಲಿ ಸಂಸತ್ತಲ್ಲಿ ಒಬ್ಬ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಅವರು ಮಾತಾಡ್ತಾರೆ, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ಅವ್ರನ್ನೊಂದು ಇಂಟರ್ವ್ಯೂ ಕರೆದಾಗ ಅವ್ರು ಮಾತಾಡ್ತಾರೆ, ದೇಶದ ಬಗ್ಗೆ ಚಿಂತನೆ ಮಾಡ್ಬೇಕಾದ್ರೆ ನೀವು ಚೈನಾಕ್ಕಿಂತ ಏನು ನೀವು ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ ಅಂತ ಒಬ್ಬ ವಿರೋಧ ಪಕ್ಷದ ನಾಯಕ ಈ ದೇಶದ ನಮ್ಮ ಸಾಮಾನ್ಯ ದೇಶವನ್ನ ದೇಶದ ಬಗ್ಗೆ ಮಾತಾಡುವಂತ ಶಕ್ತಿಯನ್ನೇ ಇಲ್ಲದಂದ್ರೆ ಈ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಿಂದಿನಿಂದಲೂ ಇವರು ಬ್ರಿಟಿಷ್ ಕಾಲದಿಂದ ಈ ಕಾಂಗ್ರೆಸ್ ಸರ್ಕಾರ ಭಾರತವನ್ನ ಯಾವುದೇ ರೀತಿಯಾಗಿ ದೇಶವನ್ನ ನಮ್ಮದು ಅಂತ ಯಾವುದೇ ರೀತಿಯಾಗಿ ಯೋಚನೆಯನ್ನ ಮಾಡ್ಕೊಂಡಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಹಗರಣವನ್ನೇ ಈಗ ಸತ್ಯವನ್ನ ಮರೆಮಾಚುವುದು, ಸುಳ್ಳನ್ನ ಪ್ರಚಾರ ಮಾಡುವುದು ಅಂತ ಮೊದಲು ಮಾಡಿದ್ರು, ಈಗ ಮಾಡ್ತಾ ಇರ್ತಕ್ಕಂಥದ್ದು. Two G sector.